Hi friends, welcome to our channel. ಇವತ್ತಿನ ವಿಡಿಯೋ ಬಂದು ಎಲ್ಲ ಮಹಿಳೆಯರಿಗೆ ತುಂಬಾ ಯೂಸ್ ಆಗುತ್ತೆ, ತುಂಬ ಯೂಸ್ಫುಲ್ ಆಗೋ ವಿಡಿಯೋ. ಎಲ್ಲರ ಮನೆಯಲ್ಲಿ ಬಕೆಟ್ಸು, ಮಗ್ಗು, ಬಾತ್ರೂಮ್ ಬಕೆಟ್ಸು ಎಲ್ಲ ಇರುತ್ತೆ. ಅದು three months, two months, six month ಆಗೋಷ್ಟಿಗೆ full ಎಲ್ಲ ಪಾಚಿ ಥರ ವೈಟ್ ವೈಟ್ಗೆ ಕಟ್ಕೊಂಬಿಟ್ಟಿರುತ್ತೆ. ಅದು ನೀರಿಂದ ಸಾಲ್ಟ್ ವಾಟರ್ ಬರೋದ್ರಿಂದ ಆ ಥರ ಕಟ್ಕೊಂಬಿಟ್ಟಿರುತ್ತೆ. ನೋಡಿದ್ರೂ ಒಂಥರ ಅಸಹ್ಯ ಥರ ಇರುತ್ತೆ. ವೈಟ್ ವೈಟ್ ವೈಟ್ಗೆಲ್ಲ ಫುಲ್ ಆಗೋ ಆಗ್ಬಿಟ್ಟಿರುತ್ತೆ. ಒಂದೊಂದು ಸತಿ ನಾವು ಚೇಂಜೇ ಮಾಡಿಬಿಡ್ತೀವಿ, ಇದೇ ನೀವು ಹೋಗ್ತಾನೆ ಇಲ್ವಲ್ಲ ಅಂದ್ಬಿಟ್ಟು. ಆ ಥರ ಪ್ರಾಬ್ಲಮ್ ಇಲ್ದಿರ ಈ ವಿಡಿಯೋದಲ್ಲಿ ಸಿಂಪಲ್ಲಾಗಿ ನಾನು ತೋರಿಸ್ಕೊಡ್ತೀನಿ. ಬರೀ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಎರಡು ಪದಾರ್ಥಗಳಿಂದ ನಾವು ಯಾವ ಥರ ವಾಶ್ ಮಾಡ್ಕೊಳ್ಳೋದು, ವಿತಿನ್ ಸೆಕೆಂಡ್ಸಲ್ಲಿ ಕ್ಲೀನ್ ಆಗುತ್ತೆ, ತುಂಬಾ ಯೂಸ್ ಆಗುತ್ತೆ. ಫಸ್ಟ್ ಅದೇ ನಾನೊಂದು ಪ್ಲಾಸ್ಟಿಕ್ ಬೌಲ್ ತೊಗೊಂಡಿದ್ದೀನಿ. ಇದು ಪ್ಲಾಸ್ಟಿಕ್ಕೇ ತಗೋಬೋದು ತಗೋಬೇಕು, ಸ್ಟೀಲ್ದೆಲ್ಲ ತಗೋಬಾರ್ದು. ಮತ್ತು ಹಾರ್ಪಿಕ್ ಒಂದು ತ್ರೀ ಫೋರ್ ಟೇಬಲ್ ಸ್ಪೂನಷ್ಟು ಹಾರ್ಪಿಕ್ಕನ್ನು ಸೇರಿಸ್ಕೊತಾ ಇದ್ದೀನಿ. ನಾವು ಆ ಹಾರ್ಪಿಕ್ ಸೇರಿಸ್ಕೊಳ್ಳೋದ್ರಿಂದ ಅದು ಬೇಗನೆ ನಮಗೆ ಕೊಳೆ ಅನ್ನೋದು ಹೋಗುತ್ತೆ, ತುಂಬಾ ಯೂಸ್ ಆಗುತ್ತೆ. ನಾನು ತ್ರೀ ಟೇಬಲ್ ಸ್ಪೂನಷ್ಟು ಹಾರ್ಪಿಕ್ಕನ್ನು ಸೇರಿಸ್ಕೊಂಡಿದ್ದೀನಿ. ನಾನು baking soda one and half table ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ನಾವು ಮಾಮೂಲಿ ಅಡುಗೆಗೆ ಹಾಕ್ಕೋತೀವಲ್ಲ ಅದೇ ಸೋಡಾನೇ ಒಂದೂವರೆ ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡು ಚೆನ್ನಾಗಿದು ಮಿಕ್ಸ್ ಮಾಡ್ಕೋಬೇಕು. ಇದು ಸೋಡಾ ಹಾಕೋಷ್ಟಿಗೆ ಫುಲ್ ನೊರೆ ನೊರೆ ಥರ ಬಂದ್ಬಿಡುತ್ತೆ ಫುಲ್ಲು. ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಷ್ಟು ಬೇಗನೆ ನಮಗೆ ರಿಸಲ್ಟ್ ಕೂಡ ಅಷ್ಟೇ ಚೆನ್ನಾಗಿ ಕೊಡುತ್ತೆ. ಇದು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಆ ಸ್ವಲ್ಪ ಮಿಕ್ಸ್ ಮಾಡ್ತಾ ಮಾಡ್ತಾನೆ ಫುಲ್ ಎಲ್ಲ ನೊರೆ ಥರ ಬಂದ್ಬಿಡುತ್ತೆ. ನೋಡಿ, ಬೊಕ್ಕಿಟ್ ಆದರೆ ಫುಲ್ ಎಷ್ಟು ಒಂದು ಸಿಕ್ಸ್ ಮಂತಿಂದ ಇದೇ ಥರ ಇರುತ್ತೆ. ನಾವು ಎಷ್ಟು ಸೋಪ ಕುಚ್ಚಿದ್ರು ಕೂಡ ಹೋಗೋದಿಲ್ಲ. ಮತ್ತು ನಾವು ಇದನ್ನು ಯೂಸ್ ಮಾಡೋ ತೊಳಿಬೇಕು ಅಂದರೆ ನಾವು ಒಂದು ಸ್ಟೀಲ್ ನಾರ್ ತಗೋಬೇಕು, ಮತ್ತು ಕಂಪಲ್ಸರಿ ಗ್ಲೌ ಹಾಕ್ಕೋಬೇಕು. ನಿಮ್ಮ ಹತ್ರ ಗ್ಲೌ ಇಲ್ಲ ಅಂದರೆ ಅಟ್ಲೀಸ್ಟ್ ಪ್ಲಾಸ್ಟಿಕ್ ಕವರ್ ಆದರೂ ಹಾಕ್ಕೊಂಡು ನಾವು ವಾಶ್ ಮಾಡ್ಕೋಬೇಕು. ಯಾಕಂದರೆ ಅದನ್ನು ಹಾರ್ಪಿಕ್ ಎಲ್ಲ ಹಾಕಿರ್ತೀವಲ್ಲ, ಅದರಿಂದ ಕೈಯಲ್ಲಿ ರ್ಯಾಷಸ್ಸು, ಗುಳೆಗಳು ಆ ಥರ ಬರೋ ಥರ ಚಾನ್ಸಸ್ ಇರುತ್ತೆ. ಅದರಿಂದ ಗ್ಲೌ ಹಾಕ್ಕೊಂಡು ನಾನು ವಾಶ್ ಮಾಡ್ಕೋತಾ ಇದ್ದೀನಿ. ಒಂದು ಸ್ಟೀಲ್ದು ಸ್ಕ್ರಬ್ ತಗೊಂಡು ಅದ್ರಲ್ಲಿ ವಾಶ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೋಗಿ ನಾವು ಸುಮ್ಮನೆ ಹಂಗೆ ವಾಶ್ ಮಾಡ್ತಿದ್ರೆ ಅದೆಲ್ಲ ಹೊಟ್ಟೋಗ್ತಾ ಪಾಚಿ ಥರ ವೈಟಿದೆಲ್ಲ ಹೊಟ್ಟೋಗಿ ಎಷ್ಟು ವೈಟ್ ವೈಟಿಗೆ ಐತೆ ಅನ್ನೋದು ವಿತಿನ್ ಸೆಕೆಂಡ್ಸಲ್ಲೇ ಹೊಟ್ಟೋಗುತ್ತೆ. ಇದನ್ನು ನೆನೆಸ್ಬೇಕು ಒಂದು ಟೂ ಅವರ್ಸು ತ್ರೀ ಅವರ್ಸ್ ಇಲ್ಲಾಂದರೆ ಹಾಫ್ ಆನ್ ಅವರ್ ಆ ಥರ ಏನು ಬೇಕಾಗಿಲ್ಲ. ಅಟ್ ಎ ಟೈಮ್ ನಾವು ನಾವು ಯಾವ ಥರ ಪಾತ್ರೆ ಉಜ್ಜುತ್ತೀವೋ ಅದೇ ಥರ ಸ್ಟೀಲ್ ಸ್ಕ್ರಬ್ ತಗೊಂಡು ಅದನ್ನು ಹಾಕ್ಕೊಂಡು ಉಜ್ಕೊಂಡು ಬಂದರೆ ಸಾಕು, ನೀಟಾಗಿ ಎಲ್ಲ ವೈಟ್ ವೈಟ್ ಇದೆಲ್ಲ ಬಂದ್ಬಿಡುತ್ತೆ. ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್. ಅದೇ ತ ನಾವು ಎಷ್ಟೇ ಸೋಪ್ ತಗೊಂಡು ಸ್ಟೀಲ್ ನಾರು ತಗೊಂಡು ಸೊ ಇದು ಹಾಕ್ಕೊಂಡ್ರು ಕೂಡ ಹೋಗೋದಿಲ್ಲ. ಬಟ್ ಈ ಥರ ಹಾರ್ಪಿಕ್ಕು ಮತ್ತು ಬೇಕಿಂಗ್ ಸೋಡಾ ಹಾಕ್ಕೊಂಡು ನಾವು ವಾಶ್ ಮಾಡೋದ್ರಿಂದ ಬೇಗನೆ ಹೊಟ್ಟೋಗುತ್ತೆ. ತುಂಬಾ ಈಸಿಯಾಗಿ ಕೊಳೆ ಅನ್ನೋದು ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತೈತೆ ಅಂತ. ನಾನು ಜಾಸ್ತಿ ರಬ್ ಕೂಡ ಮಾಡ್ತಾಯಿಲ್ಲ, ಸುಮ್ಮನೆ ನಾವು ಪಾತ್ರೆ ಜಸ್ಟ್ ನಾವು ಪಾತ್ರೆ ಹೆಂಗೆ ತೊಳಿತೀವೋ ಅದೇ ಥರ ತೊಳಿತಾ ಇರೋದು. ನಾನು ಸಿಕ್ಸ್ ಮಂತಿಂದ ಆಗಿರುತ್ತೆ, ಅದು ಹೋಗ್ತಾನೆ ಇರಲಿಲ್ಲ, ಹಂಗೆ ಬಿಟ್ಟಿದ್ದೆ. ಬಟ್ ಇದು ನೋಡ್ಬಿಟ್ಟು ರಿಸಲ್ಟ್ ನಾನು ರಿಸಲ್ಟ್ ನೋಡಿಬಿಟ್ಟು ನಿಮ್ಗೆ ನಾವು ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಉಳ್ ನೋಡಿ ಕೆಳಗಡೆ ಎಲ್ಲ ಕೂಡ ಎಷ್ಟು ಪಾಚಿ ಥರ ಕಟ್ಕೊಂಡ್ಬಿಟ್ಟೈತೋ. ಆರಾಮಾಗಿ ನಾವು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಸ್ಕ್ರಬ್ ಮಾಡಿದ್ರೆ ಸಾಕು, ನೀಟಾಗಿ ಕೊಳೆ ಅನ್ನೋದು ಹೊಟ್ಟೋಗುತ್ತೆ. ಸೇಮ್ ಹೊಸದು ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ತುಂಬಾ ಯೂಸ್ ಆಗುತ್ತೆ. ನಾವು ಇದೇ ಥರ ಜಗ್ಗಿಗೆ ಮತ್ತು ಬೇರೆ ಬಕೆಟ್ಸ್ಗೆ ಮತ್ತು ವಾಶ್ರೂಮ್ ಬಕೆಟ್ಸ್ಗೆ ಎಲ್ಲನೂ ಈ ಥರ ವಾಶ್ ವಾಶ್ ಮಾಡ್ಕೋಬೋದು ಆರಾಮಾಗಿ. ಯಾವುದೇ ಥರ ಇದು ಇದು ಕೂಡ ಎಲ್ಲ ಒಂದು ಒಂದು ಹಾರ್ಪಿಕ್ ಅನ್ನೋದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಂಡ್ರೆ ಒಂದು ನಾಲ್ಕು ನಾನು ಹಾಕ್ಕೊಂಡಿರೋ ಕ್ವಾಂಟಿಟಿಗೆ ಒಂದು ಬಕೆಟ್ಗೆ ಯೂಸ್ ಮಾಡ್ಕೋಬೋದು. ನೀವು ಒಂದು ಎರಡು ಮೂರು ಹಾಕ್ಕೋಬೇಕು ಅಂದರೆ ಒಂದು ನಾಲ್ಕು ಐದಾರು ಟೇಬಲ್ ಸ್ಪೂನಷ್ಟು ಹಾರ್ಪಿಕ್ ಹಾಕ್ಕೊಂಡು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡ್ರೆ ಸಾಕು, ನೀಟಾಗಿ ಕೊಳೆ ಅನ್ನೋದು ಹೊಟ್ಟೋಗುತ್ತೆ. ನಾನು ನೀರಾಗಿ ಕೂಡ ತೋರಿಸ್ತೀನಿ ಎಷ್ಟು ನೀಟಾಗಿ ವಾಶ್ ಆಗೈತೆ ಅನ್ನೋದು. ತುಂಬಾ ಚೆನ್ನಾಗಾಗೈತೆ. ಸೇಮ್ ಹೊಸದು ಯಾವ ಥರ ಇತ್ತೋ ಅದೇ ಥರ ಆಗೈತೆ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ಟ್ರೈ ಮಾಡಿಬಿಟ್ಟು ನನಗೆ ಕಾಮೆಂಟ್ ಮಾಡಿ. ಈ ಟಿಪ್ಪನ್ನು ತುಂಬಾ ಯೂಸ್ ಆಗುತ್ತೆ. ಅದು ನಾವು ಸುಮ್ಮನೆ ರಬ್ ಮಾಡ್ತಾಯಿದ್ರೆ ನೀಟ್ ಅದು ಕೊಳೆ ಅನ್ನೋದು ನೋಡಿ ಎಷ್ಟು ಕ್ಲೀನಾಗಿ ಬರ್ತೈತೆ ಅನ್ನೋದು ತುಂಬಾ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಹಂಗೆ ಫಸ್ಟ್ ಟೈಮ್ ನನ್ನ ಚಾನಲ್ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಾಮೆಂಟ್ ಮಾಡಿ. ನೋಡಿ, ನಾನು ನೀರು ಹಾಕಿ ತೋರಿಸ್ತಾ ಇದ್ದೀನಿ ಯಾವ ಥರ ಕೊಳೆ ಅನ್ನೋದು ಹೋಗ್ತೈತೆ ಅನ್ನೋದು. ಹೊಸ ಬಕೆಟ್ ಯಾವ್ದು ಥರ ಐತೋ ಅದೇ ಥರ ಐತೆ. ತುಂಬಾ ಯೂಸ್ ಆಗುತ್ತೆ. ನಾನು ಯೂಸ್ ಮಾಡಿಬಿಟ್ಟು ನಿಮ್ಗೆ ನಾನು ವಿಡಿಯೋ ಮಾಡಿ ಹಾಕಿರೋದು. ತುಂಬಾ ಯೂಸ್ಫುಲ್ ಅನ್ನೋ ವಿಡಿಯೋ ಅಂದ್ಕೊಂಡಿದ್ದೀನಿ. ಇದೆಲ್ಲರಿಗೂ ಯೂಸ್ ಆಗುತ್ತೆ. I hope ಈ ವಿಡಿಯೋ ಇಷ್ಟ ಇದೆ ಅನ್ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಕಮೆಂಟ್ ಮಾಡಿ. Thank you for watching.